ಹಲೋ ವೀಕ್ಷಕರೇ, welcome back to RadhaRaju kitchen. ಬನ್ನಿ, ಇವತ್ತು ನಾನು ನಿಮ್ಮೊಂದಿಗೆ ಒಂದು ಆರೋಗ್ಯದಾಯಕವಾದಂಥ ರಾಗಿ ಕಡುಬು ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ದಯವಿಟ್ಟು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ. ಬನ್ನಿ, ಇದನ್ನು ಯಾವ ರೀತಿ ಮಾಡೋದು, ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ನೋಡ್ಕೊಳ್ಳೋಣ. ನೋಡಿರಿ, ಹುರಿದಿರುವಂಥ ಒಂದು ಕಪ್ಪು ಕಡಲೆ ಬೀಜ ತೊಗೊಂಡಿದ್ದೀನಿ, ಒಂದು ಕಪ್ಪಾಗಷ್ಟು ಎಳ್ಳು ತೊಗೊಂಡಿದ್ದೀನಿ, ಇದನ್ನು ಹುರಿದಿಟ್ಕೊಂಡಿದ್ದೀನಿ. ಒಂದು ಸ್ಪೂನಾಗಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ, ಒಂದು ಕಪ್ಪಾಗಷ್ಟು ಒಣ ಕೊಬ್ಬರಿ ಮತ್ತು ಒಂದೆರಡು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ನೋಡಿರಿ, ನಾನು ಕಡಿಮೆ ಪ್ರಮಾಣದಲ್ಲೇ ತೋರಿಸ್ತಾ ಇರೋದು ನೋಡಿ. ಮತ್ತು ಒಂದು ಕಪ್ಪಾಗಷ್ಟು ಬೆಲ್ಲ ತೊಗೊಂಡಿದ್ದೀನಿ, ಮತ್ತು ಅದೇ ಪ್ರಮಾಣದಲ್ಲೇ ನಾನು ಇವಾಗ ಒಂದು ಕಪ್ಪಾಗಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ಮೊದಲಿಗೆ ಇದನ್ನೆಲ್ಲವನ್ನು ನಾವು ಮಿಕ್ಸಿಗೆ ಗ್ರೈಂಡ್ ಮಾಡ್ಕೊಂಬರೋಣ. ತುಂಬ ಅಂದರೆ ತುಂಬ ಸಾಫ್ಟ್ ಬೇಡ, ಒಂದು ಸ್ವಲ್ಪ ತರಿಯಾಗಿದ್ರೇ ನಡೆಯುತ್ತೆ. ನೋಡಿರಿ, ಇಷ್ಟು ಒಂದು ಸ್ವಲ್ಪ ತರಿಯಾಗಿದ್ರೇ ನಡೆಯುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ, ಆರೋಗ್ಯವಾಗಿರುತ್ತೆ. ಮಕ್ಕಳಿಗೆ ಮತ್ತು ದೊಡ್ಡೋರಿಗೆ ವಾರದಲ್ಲಿ ಒಂದು ಸಲ ಈ ರೀತಿ ನಾವು ಈ ಮಾಡಿಕೊಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ರುಚಿಯಾಗಿರುತ್ತೆ ಸ್ನೇಹಿತರೆ. ತುಂಬ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಕೊಡೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಇವಾಗ ನಾರ್ಮಲಾಗಿ ನಾವು ರಾಗಿ ಮುದ್ದೆ, ರಾಗಿ ದೋಸೆ ಇವೆಲ್ಲ ಮಾಡಿರ್ತೀವಿ. ಅದೇ ರೀತಿ ಇವಾಗ ರಾಗಿ ಕಡುಬು ತುಂಬ ಆರೋಗ್ಯಕ್ಕೆ ಒಳ್ಳೇದ್ರಿ. ಮತ್ತು ಇದರಲ್ಲಿ ಹಾಕಿರುವಂಥ ಎಲ್ಲ ಅಂಶನೂ ಪ್ರೋಟೀನ್ ಅಂಶನೇ ಇರುತ್ತೆ. ನೋಡಿರಿ, ಇವಾಗ ಬೆಲ್ಲ ಮುಗುವಷ್ಟು ನೀರು ಹಾಕಿ ಬೆಲ್ಲ ಕರಗಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಒಂದೆಳೆ ಪಾಕ ಬಂದರೆ ಸಾಕು. ನೋಡಿರಿ, ಇಷ್ಟು ಒಂದು ಸ್ವಲ್ಪ ಕುದಿಯುವಾಗ ಇವಾಗ ಮಿಕ್ಸಿಗೆ ಹಾಕಿರುವಂಥ ಪೌಡ್ರನ್ನ ಇದಕ್ಕೆ ಸೇರಿಸ್ಕೊಂಡು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲಿ ಗಂಟು ಇರದ ರೀತಿ ಲೋ ಫ್ಲೇಮಲ್ಲಿಟ್ಟೆ ಈ ರೀತಿ ನಾವು ಇದನ್ನ ಮಿಕ್ಸ್ ಮಾಡ್ಕೋಬೇಕು ಸ್ನೇಹಿತರೆ. ತುಂಬ ರುಚಿಯಾಗಿರುತ್ತೆ. ಖಂಡಿತ ನೀವು ಕೂಡ ಈ ಒಂದು ರೆಸಿಪಿನ ಮನೆಯಲ್ಲೇ ಹಿಂದೆ ಮಾಡಿ, ಮನೆಯಲ್ಲಂತೂ ತುಂಬ ಇಷ್ಟಪಡ್ತಾರೆ. ಇವಾಗ ಅಕ್ಕಿ ಕಡುಬು ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಇದನ್ನ ರಾಗಿ ಕಡುಬು ಮಾಡ್ಕೋಬೋದ್ರಿ, ಭಾಳ ಮಸ್ತಾಗಿ ಬರ್ತಾವು. ನೋಡಿರಿ, ಇವಾಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇವಾಗ ನೋಡಿರಿ, ಒಂದೂವರೆ ಕಪ್ಪಾಗಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಇವಾಗ ಒಂದು ಕಪ್ಪಾಗಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ, ಅದಕ್ಕೆ ಒಂದೂವರೆ ಕಪ್ಪಾಗಷ್ಟು ರಾಗಿ ನೀರು ಹಾಕ್ಕೊತಾ ಇದ್ದೀನಿ. ನೋಡಿರಿ, ಒಂದು ಸ್ಪೂನ್ ಆಗಷ್ಟು ತುಪ್ಪ ಹಾಕ್ಕೊಳ್ಳೋಣ. ಇದೊಂದು ಸ್ವಲ್ಪ ಕುದಿ ಹತ್ತುವಾಗ ನಿಂಬೆ ಗಾತ್ರದಷ್ಟು ನಾವು ಇವಾಗ ಬೆಲ್ಲನೂ ಸೇರಿಸ್ಕೊತಾ ಇದ್ದೀನಿ. ಬೆಲ್ಲ ಸೇರಿಸ್ಕೊಂಡು ತುಪ್ಪ ಹಾಕೋದ್ರಿಂದ ತುಂಬ ರುಚಿಯಾಗಿರುತ್ತೆ, ಸಾಫ್ಟಾಗಿರುತ್ತೆ ಕಡುಬು. ನೋಡಿರಿ, ಇದು ಕುದಿ ಹತ್ತೈತಿ. ಇವಾಗ ರಾಗಿ ಹಿಟ್ಟನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ. ಎಲ್ಲಿ ಗಂಟು ಇರದ ಹಾಗೆ ಇದನ್ನ ನಾವು ನೀಟಾಗೆ ಕೈ ಆಡಿಸ್ಬೇಕಾಗುತ್ತೆ ಸ್ನೇಹಿತರೆ. ಇವಾಗ ಹೆಂಗೆ ರಾಗಿ ಮುದ್ದೆ ತಿರುತ್ತೀವಲ್ಲ ಅದೇ ರೀತಿ ಇದನ್ನ ಬೇಯಿಸ್ಕೋಬೇಕು. ಈ ರೀತಿ ಬೇಯಿಸ್ಕೊಳ್ಳೋದ್ರಿಂದ ನಮಗೆ ಕಡಿಮೆ ಸಮಯನೂ ಹಿಡಿಯುತ್ತೆ. ಮತ್ತು ನಾವು ಇಡ್ಲಿ ಪಾತ್ರೆಯಲ್ಲಿ ಹಾಕಿ ಇದನ್ನ ಬೇಯಿಸ್ಕೋಬೇಕಾಗುತ್ತಲ್ಲ, ಕಡಿಮೆ ಸಮಯನೂ ಹಿಡಿಯುತ್ತೆ ಸ್ನೇಹಿತರೆ. ಈ ರೀತಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿರಿ, ನಾವು ಇವಾಗ ಮುದ್ದೆ ಹಿಟ್ಟು ತಿರುತ್ತೇನಲ್ಲ ಅದೇ ರೀತಿ ಇದನ್ನ ತಿರುವಿ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಇವಾಗ ನೋಡಿರಿ, ಇದನ್ನ ಇದು ತಣ್ಣದೈತಿ. ಕೈಗೆ ಒಂದು ಸ್ವಲ್ಪ ತುಪ್ಪ ಸವರ್ಕೊಂಡು ಈ ರೀತಿ ಉಂಡೆಗಳು ತೊಗೊಂಡು ನಾವಿವಾಗ ಕಡುಬಿನೆಲ್ಲ ಇದು ಮಾಡ್ಕೊತೀವಲ್ಲ ಆ ರೀತಿ ಒತ್ಕೊತಾ ಇದ್ದೀನಿ ಕೈಲೇ. ನೀವು ಬೇಕಂದರೆ ಒಂದು ಸ್ವಲ್ಪ ತಟ್ಟೆ ಮೇಲೆ ತುಪ್ಪ ಸವರಿ ಕೈಲೇನೂ ಒತ್ಬೋದು. ನಾ ಇವಾಗ ಕೈಲೇ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿರಿ, ಈ ರೀತಿ ಎಲೆ ಆಕಾರದಲ್ಲಿ ಸೇಪ್ ಮಾಡಿಕೊಂಡು ನಡುವ ಈ ಹುಣ್ಗವನ್ನು ಇಟ್ಟು ನಾವು ಕಡುಬನ್ನ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ತುಪ್ಪ ಹಚ್ಚಿದರೆ ಕೈಗೆ ಅಂಟ್ಕೊಳಲ್ಲ ಸ್ನೇಹಿತರೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಿಮ್ಗೆ ಈ ಮೆಥಡಲ್ಲಿ ನಿಮಗೆ ಇದು ಅನ್ನಿಸ್ಲಿಲ್ಲ ಅಂದರೆ ತಟ್ಟೆ ಮೇಲೆ ಒಂದು ಸ್ವಲ್ಪ ತುಪ್ಪ ಸವರಿ ಮಾಡ್ಬೋದು, ಅದನ್ನು ತೋರಿಸ್ಕೊಡ್ತೀನಿ ನೋಡ್ಕೊಳ್ಳಿ. ಈ ಒಂದು ಕಡಿಮೆ ಸಮಯದಲ್ಲಿ ಈ ಒಂದು ರುಚಿ ರುಚಿಯಾದ ಕಡುಬು ನೀವು ಮನೆಯಲ್ಲೇ ಮಾಡ್ಕೋಬೋದ್ರಿ. ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರಿ, ದಯವಿಟ್ಟು ನಿಮ್ಮ ಕುಟುಂಬದವ್ರಿಗೂ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಈ ಒಂದು ರೆಸಿಪಿನ. ಎಲ್ಲರಿಗೂ ಇಷ್ಟಪಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಮತ್ತು ನಾ ಮಾಡುವ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಇಷ್ಟಪಟ್ಟು ಮಾಡ್ತಾಯಿದ್ದೀನಿ ಎಲ್ಲ ರೆಸಿಪಿನೂ, ಯಾವುದು ನನಗೆ ರೆಸ್ಪಾನ್ಸ್ ಬರ್ತಾಯಿಲ್ಲ. ದಯವಿಟ್ಟು ನಾ ಮಾಡುವ ಅಡುಗೆ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತಂದರೆ ಒಂದು ರೆಸ್ಪಾನ್ಸ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಮಗೂ ಖುಷಿ ಅನಿಸುತ್ತೆ ಹೊಸ್ದಾಗಿ ಮಾಡೋರಿಗೆ. ಹಾಗಾಗಿ ದಯವಿಟ್ಟು ನಿಮ್ಮ ಸಪೋರ್ಟ್ ಬೇಕು ಅಂತ ಕೇಳ್ತೀನಿ ಸ್ನೇಹಿತರೆ. ನೋಡಿರಿ, ಇವಾಗ ಎಲ್ಲ ಕಡುಬುಗಳು ಮಾಡಿಕೊಂಡು ನಾನಿವಾಗ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸೋಕ್ಕೆ ಇಟ್ಟಿದ್ದೀನಿ ಸ್ನೇಹಿತರೆ. ಇದನ್ನ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸಿದರೆ ಸಾಕು, ಯಾಕಂದರೆ ಮೊದಲೇ ನಾವು ರಾಗಿ ಹಿಟ್ಟು ಬೇಯಿಸಿರ್ತೇವಲ್ವ, ಹಾಗಾಗಿ ಒಂದೆರಡರಿಂದ ಮೂರು ನಿಮಿಷ ಬೇಯಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿರಿ, ಇವಾಗ ಬೇಯಿಸಿದ್ದೀನಿ. ನೋಡಿರಿ, ಒಂದೊಂದಾಗಿ ಕಡುಬುಗಳನ್ನು ತಕ್ಕೊಳ್ಳೋಣ. ನೋಡಿರಿ ಎಷ್ಟು ಚೆನ್ನಾಗಿ ಬಂದವು. ಅಕ್ಕಿ ಕಡುಬು ಬರ್ತಾವಲ್ರಿ, ಅದೇ ರೀತಿ ನಮ್ಗೆ ಈ ಒಂದು ರಾಗಿ ಕಡುಬು ಬಂದಾವ್ರಿ. ಆರೋಗ್ಯಕ್ಕೂ ಒಳ್ಳೇದ್ರಿ. ಖಂಡಿತ ನಿಮಗೆ ಈ ಒಂದು ರೆಸಿಪಿ ಇಷ್ಟ ಆಗುತ್ತೆ ಅನ್ಕೊಂಡೇನ್ರಿ ಸ್ನೇಹಿತರೆ. ನೋಡಿರಿ, ಒಂದು ನಾನು ಮುರಿದು ತೋರಿಸಿದ್ದೀನಿ. ನೋಡಿರಿ, ಮೇಲ್ಗಡೆ ತುಪ್ಪ ಹಾಕ್ಕೊಂಡು ತಿಂತಾ ಅಂದ್ರೆ ಅದನ್ನ ತಿನ್ನಬೇಕು ಅನಿಸುತ್ತೆ. ನೋಡ್ತಿದ್ದೀರಲ್ರಿ, ಅಷ್ಟು ಮಸ್ತ ಬಂದಾವೆ ಈ ಒಂದು ರೆಸಿಪಿ. ಖಂಡಿತ ನಿಮಗೆ ಈ ಒಂದು ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಹೊಸ ಲಾಗ್ ಹೊಸ ರೆಸಿಪಿಯೊಂದಿಗೆ. ಇವತ್ತಿನ ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು.